ನಮ್ದು ಅತ್ತೆಗಂತೂ ಏನಾದ್ರೂ ಊಟ ಮಾಡ್ಲಿಕ್ಕೆ ನೆಂಚ್ಕೊಳಕ್ ಏನಾದ್ರೂ ಇರ್ಲೇಬೇಕು. ಏನೂ ಇಲ್ಲ ಅಂತಂದ್ರೆ ಅಂಗಡಿಗೆ ಹೋಗ್ಬಿಟ್ಟು ಕೋಳಿ ಮೊಟ್ಟೆ ತಗೊಂಡ್ಬಂದ್ಬಿಟ್ಟು ಕೋಳಿ ಮೊಟ್ಟೆ ಹುರಿದು ಬೇಯಿಸಿ ಕೊಡು ಅಂತ ಹೇಳ್ತೈತೆ. ಹುರ್ಕೊಡು ಇಲ್ಲ ಬೇಯಿಸ್ಕೊಡು ಅಂತ ಹೇಳ್ತೈತೆ. ನಮ್ದಕ್ಕೆ ಅಂತೂ ಟೈಮ್ ಇಲ್ಲ, ಕಾಲ್ ನೋವು ನಮ್ದು ಹೋಗಲ್ಲ, ನೀವೇ ಮೊಟ್ಟೆ ತಗೊಂಬರ್ರಿ ಅಂತ ಅಂದ್ರೆ ಕೇಳೋದೇ ಇಲ್ಲ. ಏನೋ ಯಜಮಾನಿ ತರ ನಮ್ದು ಎಲ್ಲ ಮುಂದಕ್ಕೆ ಮಾಡಿಕ್ಬೇಕು ಆ ಮುದುಕಿಗೆ. ನಮ್ದಕ್ಕೆ ಅಂತೂ ಸಾಕ್ ಸಾಕಾಗಿ ಹೋಯ್ತು ಆ ಮುದುಕಿ ಕಾಟದಿಂದ. ಏನಾದ್ರೂ ಒಂದು ಬೈದ್ರೆ ಸಾಕು ಮಗನ ಮುಂದೆ ಚಾಡಿ ಹೇಳ್ಬಿಡೋದು. ನಮ್ದು ಮತ್ತೆ ಯಜಮಾನ್ರಿಗೆ ಜಗಳ ತಂದಿಕ್ ಬಿಡುತ್ತೆ ಆ ಮುದುಕಿ. ಅದಕ್ಕೆ ಇನ್ನೇನ್ ಮಾಡೋದು, ಏನು ಅನ್ಲಿಕ್ಕೆ ಆಗಲ್ಲ. ಆ ಮುದುಕಿ ಹೇಳಿದೆಲ್ಲ ಮಾಡಿ ಮಾಡಿ ಇಕ್ಬೇಕು ಅಷ್ಟೇ. ಸುಮ್ನೆ ಕೂತಿರುತ್ತೆ, ಸುಮ್ನೆ ಕೂತಿದ್ರು ಬಾಯಿ ಮಾತ್ರ ಸುಮ್ನೆ ಇರಲ್ಲ ಆ ಮುದುಕಿದು. ಏನಾದ್ರೂ ಒಂದು ಹೇಳ್ತಲೇ ಇರುತ್ತೆ, ಅದು ಮಾಡು ಬಾನು, ಇದು ಮಾಡು ಬಾನು, ಖಾರ ಸರಿಯಾಗಿ ಹಾಕಿಲ್ಲ ಸಾಂಬಾರ್ಗೆ, ಉಪ್ಪು ಸರಿ ಇಲ್ಲ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ ಹೊಟ ಹೊಟ ಅಂತ ಹೇಳ್ತಲೇ ಇರುತ್ತೆ. ರೀ, ಇದೇನಾ ನಿಮ್ ತಂಗಿ ಊರು?
ಹೌದು ರಾಧಾ, ಇದೇ ಊರೇನೆ ಬಾ. ಇದು ಯಾವ್ದೋ ಈ ಅಕ್ಕ ಬರ್ತೈತೆ, ಆ ಅಕ್ಕನ ಕೇಳಿದ್ರೆ ಅವ್ರ ಮನೆ ಎಲ್ಲಿದೆ ಅಂತ ತೋರಿಸುತ್ತೆ. ನಾನು ಅವ್ರ ಮನೆ ನೋಡಿಲ್ಲ. ಅವಳ ಮದುವೆ ಆಗಿ ಬಂದಾಗಿಂದ ನಾನು ಬಂದಿರ್ಲಿಲ್ವಲ್ಲ, ಅದಕ್ಕೆ ಗೊತ್ತಿಲ್ಲ. ಬಾ, ಆ ಅಕ್ಕನ ಕೇಳಿದ್ರೆ ತೋರಿಸ್ತಾರೆ ಅನ್ಸುತ್ತೆ.
ನಮ್ದು ಮನೇಲಿ ಇರೋ ಆ ಗುಬೆ ಕಾಟದಿಂದ ನಮ್ದು ಅಂತೂ ಸಾಕ್ ಸಾಕಾಗಿ ಹೋಯ್ತು. ಮನೇಲಿ ಸ್ವಲ್ಪ ಹೊತ್ತು ನೆಮ್ಮದಿಯಾಗಿ ಕೂತಿರೋಕೆ ಬಿಡಲ್ಲ ಆ ಮುದುಕಿ. ಅಯ್ಯೋ, ಇದೇನ್ರಿ ಇವಕ್ಕ ಹಿಂಗ್ ಬೈತೈತೆ ಯಾರ್ನು?
ಅಕ್ಕ, ಅಕ್ಕ, ಯಾರು ನಿಂಗೆ ಬೈತಾ ಇದ್ದೀರಾ?
ಅಯ್ಯೋ, ನಿಮ್ಮನ್ನ ಹಲ ಹಣ ನಮ್ದು ಮನೇಲಿ ಒಂದು ಇದೆ ನಮ್ದು ಅತ್ತೆ. ಹಾ, ಅತ್ತೆಗೆ ಬೈತಾ ಇದ್ದೆ ಅಷ್ಟೇ. ನಿಮ್ದು ಯಾರ್ ಬೇಕಾಗಿತ್ತು?
ಅಯ್ಯೋ ಅತ್ತೆ, ನಂಗೆಲ್ಲ ಬೈಬಾರ್ದಕ್ಕ.
ಅತ್ತೆ ಅಲ್ಲ ಅದು, ಅದು ಕತ್ತೆ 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 ತರ ಐತೆ. ಬಾಯಿ ಬಂದಂಗೆ ಹೊಟ ಹೊಟ ಅಂತ ಮಾತಾಡ್ತಾ ಇದ್ರೆ ಇನ್ನೇನ್ ಮಾಡ್ಲಿ ಹೇಳಿ ಸರ್. ಹೋಗ್ಲಿ ಬಿಡಿ, ನಮ್ದು ಮನೆ ಕತೆ ಬಿಟ್ಟಾಕಿ. ನಿಮ್ದಕ್ಕೆ ಯಾರಿಗೆ ಬೇಕಾಗಿತ್ತು?
ಅಕ್ಕ, ಅದು ಲಕ್ಷ್ಮಿ ಅನ್ನೋರ್ ಮನೆ ಎಲ್ಲಿದೆ ಅಂತ ಹೇಳ್ತೀರಾ?
ಲಕ್ಷ್ಮಿ ಅಂದ್ರೆ ಲಕ್ಷ್ಮೀಂದ ಅಕ್ಕ ಮನೆ ಕೇಳ್ತಾ ಇದ್ದೀರಾ ಅನ್ಸುತ್ತೆ ಅಲ್ಲ?
ಲಕ್ಷ್ಮೀಂದ ಅಕ್ಕ ಅಲ್ಲಕ್ಕ, ಲಕ್ಷ್ಮಿ ಅಂತ. ಅವ್ರ ಅಣ್ಣ ನಾನು, ಅದಕ್ಕೆ.
ಅಯ್ಯೋ, ಅವ್ರನ್ನೇ ನಾವು ಲಕ್ಷ್ಮೀಂದ ಅಕ್ಕ ಅಂತಾನೆ ಕೂಗೋದು. ಅವ್ರದ್ದು ಮನೇಲಿ ಬಂದಿದ್ದೀರಾ ನೀವು, ಅವ್ರದ್ದು ಅಣ್ಣನ ನೀವು? ಅಯ್ಯೋ, ಇಷ್ಟ್ ದಿನ ಮತ್ತೆ ಬಂದೇ ಇಲ್ಲ ಈ ಊರಿಗೆ?
ಇಲ್ಲ, ಹಿಂಗೆ ಏನೋ ಸ್ವಲ್ಪ ಮನಸ್ತಾಪ ಇತ್ತು, ಅದಕ್ಕೆ ಬಂದಿರಲಿಲ್ಲ ಅಷ್ಟೇನೆ. ದಯವಿಟ್ಟು ಅವ್ರ ಮನೆ ಎಲ್ಲಿದೆ ಅಂತ ತೋರಿಸ್ತೀರಾ?
ಅಯ್ಯೋ ಅಲ್ಲ, ಎಂತೆಂತವ್ರಿಗೋ ಏನೇನೋ ತೋರಿಸ್ತೀವಂತೆ. ನಮ್ದು ಲಕ್ಷ್ಮಿ ಹಾಕರ್ ಮನೆ ತೋರ್ಸಲ್ವಾ ನಾವು? ಬನ್ನಿ, ನಮ್ದಕ್ಕೆ ಕರ್ಕೊಂಡು ಹೋಗ್ತೀವಿ ಲಕ್ಷ್ಮಿ ಹಾಕರ್ ಮನೆ ಹತ್ರ. ನೋಡಿ, ಲಕ್ಷ್ಮೀಂದ ಹಾಕರ್ ಮನೆ ಇದೆ, ಬನ್ನಿ, ಒಳಗಡೆ ಇರ್ಬೇಕು ಲಕ್ಷ್ಮೀಂದ ಹಾಕ. ಅರೆ ಲಕ್ಷ್ಮೀಂದ ಅಕ್ಕ, ನಿಮ್ದಕ್ಕೆ ಕ್ಯಾ ಕರ್ತಾ ಹೇ? ಜಲ್ದಿ ಹಾವು ಇದರು. ಏ ಬಾನು, ನಿಮ್ ಭಾಷೆ ನನ್ಗೆ ಅರ್ಥ ಆಗಲ್ಲ, ಅದೇನ್ ಹೇಳ್ತಾ ಇದೆಯೋ ಸರಿಯಾಗಿ ಹೇಳು, ಯಾಕೆ ಬಂದಿದ್ದೆ? ಅಯ್ಯೋ ಬನ್ನಿ ಇಲ್ಲಿ, ನಿಮ್ದಕ್ಕೆ ಅಣ್ಣಾಗೆ ಬಂದಿದ್ದಾರೆ. ನಮ್ಮಣ್ಣನ? ಯಾರೇ ಅದು? ಅಯ್ಯೋ ಬಂದು ನೋಡಿ ಇಲ್ಲಿ, ಅಣ್ಣ ಬಂದಿದ್ದಾರೆ ಅಂದ್ರೆ ಎಲ್ಲ ಅಲ್ಲೇ ಕೇಳ್ತಿರಲ್ಲ, ಬನ್ನಿ ಇಲ್ಲಿ ಎದ್ದು. ಅರೇ ಲಕ್ಷ್ಮೀಂದ ಅಕ್ಕ, ಇಲ್ಲಿ ನೋಡಿ, ನಿಮ್ದು ಅಣ್ಣ ಮತ್ತೆ ಹತ್ತಿಗೆ ಬಂದಿದ್ದಾರೆ. ಅಣ್ಣ ಕೃಷ್ಣಣ್ಣ ನೀನಾ? ಅಯ್ಯೋ ಅಯ್ಯೋ ಅಯ್ಯೋ, ನಾನು ಅಣ್ಣ ಬಂದಿದ್ದಾರೆ ಅಂತ ಹೇಳಿದಕ್ಕೆ ಯಾವ ಅಣ್ಣ ಅಂತ ತಿಳ್ಕೊಂಡೆ. ಅಯ್ಯೋ ಅಯ್ಯೋ ಅಯ್ಯೋ, ಎಷ್ಟು ವರ್ಷ ಆದ್ಮೇಲೆ ಈ ಲಕ್ಷ್ಮೀನ ನೋಡಕ್ ಬಂದಣ್ಣ. ಹಾ, ಬಾ ಒಳಕ್ಕೆ. ಅದಕ್ಕೆ ಚೆನ್ನಾಗಿದ್ದೀರಾ? ಬರೀ ಒಳಕ್ಕೆ ಅಣ್ಣ, ಬಾರೋ ಅಣ್ಣ.
ಲಕ್ಷ್ಮಿ, ಚೆನ್ನಾಗಿದೆಯೇನಮ್ಮ? ಹಾಂ, ನೀನಂತೂ ನಮ್ಮನ್ನು ನೋಡಕ್ಕೆ ಬರಲಿಲ್ಲ. ನಿನಗೆ ನಿನ್ನಾಟನೇ ಜಾಸ್ತಿ ಆಗೋಯ್ತು. ಅದಕ್ಕೆ ನಾನೇ ಸೋತು ನೀನು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಹೇಳಿ ಬಂದೆ. ಚೆನ್ನಾಗಿದೀಯಾ? ಎಲ್ಲಿ ನಿನ್ನ ಗಂಡ ಮತ್ತು ನಿಮ್ಮ ಮನೇಲಿ ನಿಮ್ಮ ಅತ್ತೆ ಮಾವ ಯಾರೂ ಇಲ್ವಾ? ಹಾಂ, ನಿಮ್ಮ ಪಾಪು ಎಲ್ಲಿ?
ಆ, ನನಗೆ ಪಾಪು ಆಗಿರೋದು ನಿನ್ಗೆ ಯಾರು ಹೇಳಿದ್ರು? ಹಾ?
ನೀವಂತೂ ಹೇಳಲಿಲ್ಲ, ನಾವಾದರೂ ಯಾರನ್ನಾದ್ರೂ ತಿಳ್ಕೊಬೇಕಲ್ಲಮ್ಮ, ಯಾರನ್ನಾದ್ರೂ ಕೇಳಿ. ಹಿಂಗೆ ಯಾರೋ ಹೇಳಿದ್ರು, ಹಾಂ, ನಿಮ್ಮ ತಂಗಿಗೆ ಪಾಪು ಆಗೈತೆ ಅಂತ ಹೇಳಿದ ನೆನಪು. ಹೆಂಗಿದ್ದಾನೆ ಈಗ? ಎಷ್ಟು ತಿಂಗಳು, ಏನು ಕತೆ? ಹಾಂ, ನಿನ್ನ ಗಂಡ ಎಲ್ಲಿ?
ಅಯ್ಯೋ ಅಣ್ಣ, ಅದೆಲ್ಲ ಆಮೇಲೆ ಮಾತಾಡೋಣ, ಬಾ ಕೂತ್ಕೋ ಬಾ ಮೊದ್ಲು.
ಲಕ್ಷ್ಮಿ, ಇವಳು ಅದೇ ನನ್ನ ಎರಡನೇ ಹೆಂಡ್ತಿ. ಇವಳ ಹೆಸರು ರಾಧಾ ಅಂತನ. ಅವನು ಗೊತ್ತಲ್ಲ, ರಾಮು ನನ್ನ ಮಗ.
ಗೊತ್ತು ಬಿಡು, ನೀನು ಎರಡನೇ ಹೆಂಡ್ತಿನ ಮದ್ವೆ ಆಗಿರೋದು ಗೊತ್ತು. ಹಾ, ಎಲ್ಲ ಗೊತ್ತು.
ಹೌದಾ, ಗೊತ್ತಾ? ಹೆಂಗೆ?
ಹೆಂಗೆ ಅಂದ್ರೆ, ನೀನ್ ಹೆಂಗೆ ಅವರು ಇವ್ರ ಹತ್ರನೂ ಕೇಳಿ ತಿಳ್ಕೊಂಡಿದ್ದು, ನಾನು ಹಂಗೆ ವಿಚಾರಿಸ್ತೀನಿ. ಹಾ, ಏ ಯಾಕೆ ನಿಂತ್ಕೊಂಡಿದ್ದೀರಾ? ರಾಮು ಬಾರೋ, ಕೂತ್ಕೋ ಬಾ. ರಾಮು, ನಾನ್ ಕಣೋ ನಿಮ್ ಲಕ್ಷ್ಮಿ ಅತ್ತಿಗೆ. ನೀನು ನಾನ್ ನಿಮ್ಮ ಮನೆಗೆ ಬಂದಾಗ ಇಷ್ಟು ಚಿಕ್ಕವನಾಗಿದ್ದೆ, ಈಗ ನೋಡು ಎಷ್ಟು ದೊಡ್ಡದಾಗಿ ಬೆಳೆದಿದ್ಯಾ. ಹಾ, ಬಾ ಕೂತ್ಕೋ ಬಾ. ಲಕ್ಷ್ಮೀ ಅಕ್ಕ, ನಮ್ದಕ್ಕೆ ಮೊಟ್ಟೆಗೆ ತಗೊಂಡೋಗ್ಬೇಕು, ಮರ್ತೇ ಬಿಟ್ವಿ ನೋಡು. ಆ ಮುದುಕಿ ಎಷ್ಟು ಬೈಕೊಂಡಿರುತ್ತೋ ಏನೋ. ಸರಿ, ನಮ್ದಕ್ಕೆ ಹೋಗ್ತೀವಿ. ಅಯ್ಯೋ ಇರೇ ಬಾನು, ಕಾಫಿನೋ ಏನಾದ್ರೂ ಕಾಸ್ತೀನಿ, ಕುಡ್ದು ಹೋಗುವಂತೆ. ಹಾ, ಇರು ಏನು. ಅಯ್ಯೋ ಬಿಡಿ ಲಕ್ಷ್ಮೀ ಅಕ್ಕ, ನಮ್ದಕ್ಕೆ ಅಂತೂ ದಿನ ಬರ್ತಾ ಇರ್ತೀವಿ. ನಿಮ್ದು ಹಣ್ಣ ಮತ್ತೆ ನಿಮ್ದು ಹತ್ತಿಗೆಗೆ ವಿಚಾರಿಸ್ಕೊಳ್ಳಿ. ಹಾ, ನಾನು ಹೋಗ್ತೀನಿ, ನಮ್ಮ ಅತ್ತೆ ಬೇರೆ ಕಾಯ್ತಾ ಇರುತ್ತೆ, ಅಲ್ಲಿ ಊಟ ಮಾಡಿಲ್ಲ ಅದು. ಹ್ಞೂ, ಮೊಟ್ಟೆ ತಂದು ಹುರ್ಕೊಡೋವರೆಗೂ ಊಟ ಮಾಡಲ್ಲ ಅಂತ ಕೂತಿತ್ತು. ನಾನು ಅಂಗಡಿ ಹೋಗ್ತಾ ಇದ್ದೆ ಬೈಕೊಂಡು, ಇವರು ಎದುರುಗಡೆ ಸಿಕ್ಕಿದ್ರು. ನಿಮ್ದು ಮನೆ ತೋರಿಸಿ ಅಂತ ಹೇಳಿದ್ರು, ಅದಕ್ಕೆ ಕರ್ಕೊಂಡು ಬಂದೆ. ಸರಿ ಬರ್ತೀನಿ. ಸರಿ ಅಮ್ಮ, ಆಯ್ತು ಹೋಗು.
ಲಕ್ಷ್ಮಿ, ಹೇಗಿದ್ಯಾ? ನಿನ್ನ ಗಂಡ ಹೆಂಗ್ ನೋಡ್ಕೊಂತಾರೆ? ನಿಮ್ಮ ಅತ್ತೆ ಹೇಗಿದ್ದಾರೆ? ಹಾಂ, ಚೆನ್ನಾಗಿದ್ದಾರಾ? ಚೆನ್ನಾಗಿ ನೋಡ್ಕೊಂತಾರಾ?
ಬೇಡ ಅಣ್ಣ, ನೀನು ಮಾತಾಡಿಸ್ಬೇಡ. ಇಷ್ಟು ದಿನ ನಾನು ನೋಡೋಕೆ ಯಾಕೆ ಬರಲಿಲ್ಲ ನೀನು? ಹಾ, ನೀನು ನೋಡಿ ಎಷ್ಟು ಸಂತೋಷ ಆಯ್ತೋ ಅಷ್ಟೇ ದುಃಖನೂ ಆಗ್ತೈತೆ, ಇಷ್ಟು ವರ್ಷ ನಾನು ನೋಡಕ್ ಬರ್ಲಿಲ್ವಲ್ಲ ಅಂತಾನ. ನಿನ್ ಜೊತೆ ನನಗೆ ಮಾತಾಡಕ್ ಇಷ್ಟ ಇಲ್ಲ.
ಅಯ್ಯೋ ಲಕ್ಷ್ಮಿ, ಇಷ್ಟೊತ್ತು ಚೆನ್ನಾಗಿ ಮಾತಾಡಿದೆ, ಈಗೇನಾಯ್ತು? ಯಾಕೆ ಬೇಜಾರು? ಹಾಂ, ಈಗಲಾದ್ರೂ ಬಂದಿದ್ದೀನಲ್ಲ, ಅದಕ್ಕೆ ಸಂತೋಷ ಪಡು. ಹೋಗ್ಲಿ, ಹಳೇದೆಲ್ಲ ಮರ್ತು ಇನ್ಮೇಲಾದ್ರೂ ಹೋಗ್ತಾ ಬರ್ತಾ ಇರೋಣ, ಚೆನ್ನಾಗಿರೋಣ. ಈ ಕಡೆ ತಿರುಗು, ಬೇಜಾರು ಮಾಡ್ಕೋಬೇಡ ಲಕ್ಷ್ಮಿ, ಬೇಜಾರು ಮಾಡ್ಕೋಬೇಡ. ಹಾಂ, ಸಂತೋಷವಾಗಿರೋ ಟೈಮ್ನಾಗೆ ಯಾಕೆ ಬೇಜಾರು ಮಾಡ್ಕೊಂತೀಯ ಹೇಳು?
ಮತ್ತಿನ್ನೇನಣ್ಣ, ನಮ್ಮಮ್ಮನೂ ನಿಮ್ಮಮ್ಮನೂ ಅಕ್ಕ ತಂಗಿರು ಆದ್ರೂ ಇಷ್ಟು ವರ್ಷ ನಾನು ಮದ್ವೆ ಆಗಿ ಬಂದ್ರೂ ನೋಡಕ್ಕೆ ಬರ್ಲಿಲ್ವಲ್ಲ, ಎಂಥವ್ರಿಗಾದ್ರೂ ಬೇಜಾರಾಗುತ್ತೆ ತಾನೆ? ಹಾ.
ಅಯ್ಯೋ ಹೋಗ್ಲಿ ಬಿಡಮ್ಮ, ಈಗ ಬಂದಿದ್ದೀನಲ್ಲ, ಹಾಂ, ಅದನ್ನೆಲ್ಲ ಮರ್ತು ಬಿಡು. ಹಾಂ, ಇನ್ಮೇಲೆ ಬರ್ತಾ ಇರ್ತೀವಿ ಅವಾಗ ಅವಾಗ. ನೀನು ನಮ್ಮೂರಿಗೆ ಬಾ. ಹಾಂ.
ಸರಿ ಅಣ್ಣ ಆಯ್ತು. ಅತ್ತಿಗೆ ಹೆಸರು ಏನೋ ಹೇಳ್ದಲ್ಲ, ರಾಧಾ ಅಲ್ವಾ? ಹೌದು, ರಾಧಾ ಅಂತನ. ನಿಮ್ಮ ಹೆಸರು ಚೆನ್ನಾಗೈತೆ. ಅಯ್ಯೋ, ನೀವು ಈ ಥರ ಬೇಜಾರು ಮಾಡ್ಕೊಂಡ್ರೆ ಚೆನ್ನಾಗಿರೋದಿಲ್ಲ. ಹಾ, ನನಗೂ ತುಂಬ ಸಂತೋಷ ಆಯ್ತು ನಿಮ್ಮನ್ನು ನೋಡಿ. ನೀವು ಖುಷಿ ಖುಷಿಯಾಗಿರ್ಬೇಕು ಯಾವಾಗ್ಲೂ. ಅತ್ತಿಗೆ, ನೀವು ನನಗೆ ಯಾಕೆ ನೀವು ತಾವು ಅಂತ ನಾ ಮರ್ಯಾದೆ ಕೊಡ್ತೀರಾ? ಹಾ, ನೀನು ಅಂತ ಮಾತಾಡ್ಸ್ರಿ, ನಾನು ನಿಮ್ಮ ನಾದ್ನಿ ಆಗ್ಬೇಕು. ನಿಮ್ಮ ಗಂಡಂಗೆ ನಾನು ತಂಗಿ.
ಹೌದಾ? ಅಯ್ಯೋ, ವಯಸ್ಸಲ್ಲಿ ನೀವು ನನ್ಗಿನ ದೊಡ್ಡವರಲ್ವಾ, ಅದಕ್ಕೆ ಆ ಥರ ಮಾತಾಡಿದೆ. ಅಯ್ಯೋ, ಮರ್ಯಾದೆ ಕೊಡೋದ್ರಲ್ಲಿ ತಪ್ಪೇನಿಲ್ಲ ಬಿಡಿ. ಹಾ.
ಲಕ್ಷ್ಮಿ, ನೀನು ಎಷ್ಟು ಧೈರ್ಯವಂತೆ, ಎಷ್ಟು ಚೂಟಿ, ಎಷ್ಟು ಘಾಟಿ ಅಂತ ನನಗೆ ಚೆನ್ನಾಗಿ ಗೊತ್ತು. ಅಷ್ಟೊಂದು ಚೂಟಿ ಆಗಿರೋಳು ಈ ಥರ ಬೇಜಾರು ಮಾಡ್ಕೊತಾರ ನಾವು ಬಂದಾಗ? ಹಾಂ, ಖುಷಿ ಖುಷಿ ಆಗಿರ್ಬೇಕಲ್ವಾ? ಖುಷಿಯಾಗಿದ್ರೇನೆ ನಿನ್ನ ನೋಡೋಕೆ ಚಂದ.
ಆಹಾಹಾ, ಈ ಥರ ಮಾತಾಡಿ ಮಾತಾಡಿನೇ ಯಾಮಾರ್ಸ್ಬಿಡ್ತೀಯ ಕಣೋ ಅಣ್ಣ ನೀನು. ಈ ಥರ ಮಾತಾಡಿನೇನ ಅತ್ತಿಗೆ ನಮ್ಮ ಮದುವೆ ಆಗಿದ್ದು? ಹಾ, ಹೌದಲ್ವಾ ಅತ್ತಿಗೆ? ನಿಮ್ಮನ್ನ ಮಳ್ ಮಾಡಿ ಮದುವೆ ಆಗಿದ್ದಾನೆ. ಈ ಥರ ಒಳ್ಳೆ ಥರ ಮಾತಾಡಿ ಅಲ್ವಾ?
<laughs> ಈಗ ನೋಡು ಎಷ್ಟು ಚೆನ್ನಾಗಿ ಕಾಣಿಸ್ತೀಯ ಲಕ್ಷ್ಮವಾಗಿ, ಅಲ್ವಾ ರಾಧಾ? ಹ್ಞೂ.
ಹೌದು ಲಕ್ಷ್ಮಿ, ತುಂಬಾ ಚೆನ್ನಾಗಿ ಕಾಣಿಸ್ತೀರಾ ನೀವು. ಯಾವಾಗಲೂ ಹೀಗೆ ನಗ್ನಗ್ತಾ ಇರಬೇಕು. ನಿನ್ನೆ ಇವರು ನಿಮ್ಮನ್ನ ನೆನೆಸ್ಕೊಂಡಿದ್ರು. ನಾನು ಮದುವೆ ಆದಾಗಿಂದ ನಾನು ನಿಮ್ಮ ಬಗ್ಗೆ ಎಂದೂ ಮಾತಾಡಿರ್ಲಿಲ್ಲ, ನಮ್ಮ ಅತ್ತೆನೂ ಮಾತಾಡಿರ್ಲಿಲ್ಲ ನಿಮ್ಮ ಬಗ್ಗೆ ಆಗಲಿ ನಿಮ್ಮ ಅಮ್ಮನ ಬಗ್ಗೆ ಆಗಲಿ ಯಾವುದೂ. ನಿನ್ನೆ ಯಾಕೋ ಇವರು ನಿಮ್ಮನ್ನ ತುಂಬಾ ನೆನೆಸ್ಕೊಂಡಿದ್ರು. ನಾಳೆ ನನ್ನ ತಂಗಿನ ತೋರಿಸ್ತೀನಿ ಅಂದ್ರು. ಯಾವ ತಂಗಿ ಅಂತ ಕೇಳಿದ್ರೆ ಏನೂ ಹೇಳಿಲ್ಲ. ಅಲ್ಲಿಗೆ ಹೋದಾಗ ನಿನಗೆ ಗೊತ್ತಾಗುತ್ತೆ ಬಾ ಅಂತ ಹೇಳಿ ಕರ್ಕೊಂಬಂದ್ರು. ಹ್ಞೂ, ನೀವು ತುಂಬಾ ಚೆನ್ನಾಗಿದ್ದೀರಾ. ಹ್ಞೂ. ಅಲ್ಲ, ನಮ್ಮ ಮಾವನ ಮಗಳನ್ನ ಮದುವೆ ಮಾಡ್ಕೋಬೇಕು ಅಂತ ಇತ್ತು ದೊಡ್ಡಮ್ಮ. ಹಾ, ಇವ್ರನ್ನ ಮದುವೆ ಆಗಕ್ಕೆ ಹೆಂಗ್ ಒಪ್ಕೊಂತು? ಹಾ.
ಒಪ್ಕೊಳ್ಳಿಲ್ಲ, ನಾನೇನೆ ಹಠ ಮಾಡಿ ಮದುವೆ ಆಗಿದ್ದು. ಹಾಂ, ಇವಳ ಗುಣ ತುಂಬ ಇಷ್ಟ ಆಯಿತು. ಅದು ಅಲ್ಲದೆ ಲಕ್ಷ್ಮಿ, ಇವಳು ಗಂಡನ್ ಕಳ್ಕೊಂಡಿದ್ದೋಳೆ. ಹಾಂ, ಮೊದಲನೇ ಗಂಡ ಏನೋ ಹುಷಾರಿಲ್ದಂಗಾಗಿ ಸತ್ತೋಗಿದ್ರು. ಅದಕ್ಕೆ ನನಗೂ ಹೆಂಡ್ತಿ ಇರ್ಲಿಲ್ವಲ್ಲ, ಇವಳು ತುಂಬ ಒಳ್ಳೆಯವಳು. ಅದಕ್ಕೆ ನನಗೆ ಇವಳ ಗುಣ ಇಷ್ಟ ಆಗಿ ಅಮ್ಮಗೆ ಇಷ್ಟ ಇಲ್ದಿದ್ರು ನಾನು ಇವಳನ್ನ ಮದುವೆ ಆದೆ. ಅಲ್ಲೇ ನಮ್ಮೂರ ದೇವಸ್ಥಾನದಲ್ಲೇ ನನ್ನ ಮಗುನ ಸ್ವಂತ ಮಗನ ಥರ ನೋಡ್ಕೊತಾ ಇದ್ದಾಳೆ. ಹ್ಞೂ, ರುಕ್ಕು ಹೋದಾಗಿಂದ ನನಗೆ ತುಂಬ ಬೇಜಾರಾಗಿತ್ತು. ಹೆಂಗೋ ರಾಧನ್ ಮದುವೆ ಆದಮೇಲೆ ಚೆನ್ನಾಗಿದ್ದೀನಿ. ಹಾಂ.
ಹೌದಾ ಅತ್ತಿಗೆ, ನಿಮಗೂ ಇದು ಎರಡನೇ ಮದ್ವೆನಾ? ಹೌದು ಲಕ್ಷ್ಮಿ, ಗಂಡನ್ ಕಳ್ಕೊಂಡು ತುಂಬ ಕಷ್ಟದಲ್ಲಿದ್ದೆ ನಾನು. ಆದ್ರೆ ಏನು ಮಾಡೋದು, ಯಾರ ಹತ್ರನೂ ಹೇಳ್ಕೊಳಕ್ ಆಗ್ತಾ ಇರ್ಲಿಲ್ಲ. ಅದು ಅಲ್ಲದೆ ರಾಮನು ತಾಯಿ ಇರ್ಲಿಲ್ವಲ್ಲ, ನನಗೂ ತುಂಬ ಇಷ್ಟ ಆಗಿದ್ದ. ಅವನ್ನ ಕರ್ಕೊಂಡೋಗಿ ಊಟ ಮಾಡಿಸೋದು, ನಾನು ಹೋದ್ರೆ ಊಟ ಮಾಡ್ತಿದ್ದ. ಅದಕ್ಕೆ ನಾನು ಇವನ್ನ ಯಾವಾಗ್ಲೂ ಜೊತೆಲೇ ಇಟ್ಕೊಂಡಿರ್ತಿದ್ದೆ, ಊಟ ಮಾಡಿಸ್ತಾ ಇದ್ದೆ. ಹಂಗೆ ಹಿಂಗೆ ಒಂದ್ ದಿವಸ ಇವರೇ ಬಂದು ನಮ್ಮಪ್ಪ ಅಲ್ಲ ನಮ್ಮ ಅಮ್ಮನ ಮತ್ತೆ ನನ್ನ ತಮ್ಮನ ಹತ್ರ ಮಾತಾಡ್ಬಿಟ್ಟು ನನ್ನ ಒಪ್ಸಿದ್ರು. ಹಂಗೂ ನಾನು ಮೊದಲು ಒಪ್ಪಿರ್ಲಿಲ್ಲ, ಇದು ಬೇಡ, ಇದು ಯಾರು ಒಪ್ಪಲ್ಲ ಅಂತನ. ಆಮೇಲೆ ಇವರು ಆಟ ಮಾಡಿ ನನಗೆ ಹೇಳ್ಬಿಟ್ಟು ಯಾರು ಒಪ್ಕೊಂಡ್ರು ಬಿಟ್ರು ನಾನು ಒಪ್ಕೊಂಡು ಮದುವೆ ಆಗ್ತೀನಿ ಅಂತೇಳಿ ನನ್ನ ಕೈ ಹಿಡಿದ್ರು. ಇವತ್ತು ತುಂಬ ಸಂತೋಷವಾಗಿದ್ವಿ ನಾವಿಬ್ರು. ಹೌದಾ, ಒಳ್ಳೆ ಕೆಲಸ ಮಾಡಿದ್ಯಾ ಕಣೋ ಅಣ್ಣ. ಹಾ, ಹೆಂಗ ಒಂದು ವಿಧವೆಗೆ ಬಾಳ್ ಕೊಟ್ಟು ನೀನು ಪುಣ್ಯವಂತ ಆಗಿದ್ಯಾ, ಪುಣ್ಯ ಬರುತ್ತೆ ಬಿಡು. ಹಾ, ಸರಿ ಆಯ್ತು, ನನ್ನ ಮಗ ಮನೆ ಕಂಡಿದ್ದಾನೆ, ಆಮೇಲೆ ಕರ್ಕೊಂಬಂದು ತೋರಿಸ್ತೀನಿ ಅಣ್ಣ. ಈಗಿನ ಮನಸ್ತಿದ್ದೆ, ಅದಕ್ಕೆ ಬಾನು ಬಂದು ಕರೆದಾಗ ಬರಲಿಲ್ಲ ಜಲ್ದಿ. ಹ್ಞೂ, ಈರಿ ನಿಮಗೆ ಕುಡಿಯೋಕೆ ಏನು ತರಲಿ? ಕಾಫಿ ಕುಡಿತೀರೋ ಟೀ ಕುಡಿತೀರೋ?
ಕಾಫಿ ಬೇಡ, ಏನು ಬೇಡ, ಒಂದು ಲೋಟ ನೀರು ತಾಂಬರಮ್ಮ ಸಾಕು. ಹ್ಞೂ, ಮೊದಲು ನೀರು ಕುಡಿಯೋಣ, ಆಮೇಲೆ ನಿನ್ನ ಗಂಡ ನಿಮ್ಮ ಅತ್ತೆ ಬರಲಿ, ಅವ್ರ ಹತ್ರನೂ ಮಾತಾಡೋಣ.
ಹೌದಾ, ಸರಿ ಆಯ್ತು, ನೀರು ತರ್ತೀನಿ, ಇಲ್ಲೇ ಕೂತ್ಕೊಂಡಿರಿ.
ನೋಡ್ದ ರಾಧಾ, ನನ್ನ ತಂಗಿ ಎಷ್ಟು ಚೂಟಿ ಅಂತನಾ? ನಾನು ಹೇಳಿಲ್ವಾ ತುಂಬ ಘಾಟಿ ಅವಳು ಅಂತನಾ? ನಾನು ಹೋದಾಗ ಸಿಟ್ಟು ಮಾಡ್ಕೊಂತಾಳೆ, ಬೈತಾಳೆ ಅಂತನಾ?
ಹೌದು ರೀ, ತುಂಬಾ ಒಳ್ಳೆಯವರು ಅಂತ ಅನ್ಸುತ್ತೆ. ಘಾಟಿ ಆದ್ರೂ ತುಂಬಾ ಒಳ್ಳೆಯವರು ಅಂತ ಅನ್ಸುತ್ತೆ ನನಗೇನು.
ಅಯ್ಯೋ, ಅದಕ್ಕೆ ತುಂಬ ಒಳ್ಳೆಯವಳು. ಹಾಂ, ಒಳ್ಳೆ ತನದಲ್ಲಿ ತುಂಬ ಒಳ್ಳೆಯವಳು. ಒಳ್ಳೆಯವ್ರಿಗೆ ಒಳ್ಳೆಯವಳು, ಕೆಟ್ಟವ್ರಿಗೆ ಮಾತ್ರ ತುಂಬ ಕೆಟ್ಟವಳು. ಹಾಂ, ಅಂಥವಳು ಇವಳು.
ಹೌದಾ? ಹಂಗೆ ಇರಬೇಕು ಬಿಡಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.